ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ನಾವು ಇದೇ ರೀತಿ ಗಾರ್ಡನ್ ವಿಡಿಯೋಸ್ಗಳನ್ನು ಮಾಡ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಲೈಕ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಬೇಡಿ ಪ್ಲೀಸ್, ಅದರಿಂದ ನಮಗೆ ಹೆಲ್ಪ್ ಆಗತ್ತೆ. Thank you.
ಈ ವಿಡಿಯೋದಲ್ಲಿ ನಾನು ನೋಡಿ ಆಸ್ಟರ್ ಫ್ಲವರ್ ಸೀಡ್ಸ್ ಹಾಕಿದ್ನಲ್ಲ, ಅದರ ಸಸಿಗಳು ಯಾವ ರೀತಿ ಬಂದಿದೆ ನೋಡಿ. ನಾವು ಈಗ ಇದನ್ನು ಕಿತ್ತು ನೆಡದೆ ಹೋದರೆ ಒಂದರೊಳಗಡೆನೇ ಇದ್ದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಇದನ್ನು ಒಂದು ಸಣ್ಣ ಪಾಟು ಅಥವಾ ಸಣ್ಣ ಕವರು ಯಾವುದ್ರಲ್ಲಾರು ನೆಡಬೇಕು. ಯಾಕಂದರೆ ಒಂದೇ ಸರಿಗೆ ನಾವು ದೊಡ್ಡ ಪಾಟಲ್ಲಿ ಹಾಕಿದರೂ ಕೂಡ ಅದಷ್ಟೊಂದು ಚೆನ್ನಾಗಿ ಬರಲ್ಲ, ತೇವಾಂಶ ಹೆಚ್ಚಾಗಿಬಿಡತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ತೊಗೊಂಡಿದ್ದೀನಿ. ನಾನು ದಾಸವಾಳ ಗಿಡ ಮತ್ತು ಗುಲಾಬಿ ಗಿಡಗಳಿಗೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ ಮಾಡೋದು ಅಂತ ಹೇಳಿದ್ದೆ, ಅದೇ ರೀತಿ ಪಾಟಿಂಗ್ ಮಿಕ್ಸ್ನ ನಾನಿಲ್ಲಿ ತೊಗೊಂಡಿದ್ದೀನಿ ನೋಡಿ. ಈಗ ನೋಡಿ, ಈ ಸಸಿಗಳು ಗಟ್ಟಿಯಾಗಿದೆ. ನಾವು ಈಗ ಸಸಿಗಳನ್ನು ಕೀಳೋಕ್ಕೂ ಮೊದಲು ನಾವು ನೀರನ್ನು ಹಾಕ್ಕೋಬೇಕು. ಚೆನ್ನಾಗಿ ನೀರನ್ನು ಹಾಕ್ಕೊಂಡು ಆಮೇಲೆ ಸಸಿಗಳನ್ನು ಕಿತ್ತಾಗ ಸಸಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೆಲವು ಟಿಪ್ಸ್ಗಳನ್ನು ಹೇಳಿದ್ದೀನಿ ನಾನಿಲ್ಲಿ. ಹಾಗಾಗಿ ನೋಡಿ, ನೀರನ್ನು ಹಾಕ್ಕೊಂಡೇ ಯಾವ ಸಸಿನಾದರೂ ನಾವು ಕೀಳಬೇಕಾಗತ್ತೆ, ಇಲ್ಲಾಂದರೆ ಬೇರು ಕಟ್ಟಾಗೋ ಸಾಧ್ಯತೆ ಇರುತ್ತೆ. ನಾನಿಲ್ಲಿ ನೋಡಿ ದೊಡ್ಡ ಕವರಲ್ಲೂ 4 ಅಥವಾ 5 ಸಸಿಗಳನ್ನು ನೆಡ್ತೀನಿ. ಹಾಗೆ ಒಂದು ಚಿಕ್ಕ ಚಿಕ್ಕ ಕವರಲ್ಲೂ ಕೂಡ ನೆಡ್ತೀನಿ. ನೀವು ಪಾಟ್ ಇದ್ದರೆ ಪಾಟಲ್ಲಿ ಕೂಡ ನೆಟ್ಕೋಬೋದು. ಆಮೇಲೆ ನಾವು ಇದನ್ನು ರೀಪಾಟಿಂಗ್ ಮಾಡಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಎತ್ತರ ಆದಮೇಲೆ ನಾವು ಇದನ್ನು ರೀಪಾಟಿಂಗ್ ಮಾಡಬೇಕು. ಈ ರೀತಿ ನಾವು ಹೂವಿನ ಗಿಡಗಳನ್ನು ಇದೇ ರೀತಿ ಮಾಡಿದಾಗ ಅದು ಚೆನ್ನಾಗಿ ಬರುತ್ತೆ ಅಂತ. ಇಲ್ಲಾಂದರೆ ನೀವು ಇನ್ನೂ ಸ್ವಲ್ಪ ದೊಡ್ಡ ಆದಮೇಲೆ ನಾವು ಡೈರೆಕ್ಟಾಗಿ ಪಾಟಿಗೆ ಹಾಕ್ಬೋದು. ಆದರೆ ನಾನಿಲ್ಲಿ ಹಾಕಿರೋದು ಸ್ವಲ್ಪ ತುಂಬ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಈ ರೀತಿ ಸಸಿಗಳನ್ನು ನಾವು ಇದರೊಳಗಡೆನೇ ಇಟ್ಟರೆ ಅಷ್ಟು ಚೆನ್ನಾಗಿ ಬರಲ್ಲ, ಮತ್ತು ಕೆಲವು ಸಸಿಗಳು ಕೊಳ್ತೋಗ್ಬಿಡತ್ತೆ. ಹಾಗಾಗಿ ನಾವು ಇದನ್ನು ರೀಪಾಟಿಂಗ್ ಮಾಡ್ಕೋಬೇಕಾಗತ್ತೆ. ಈಗ ಸಸಿಗಳನ್ನು ಕಿತ್ತು ಪ್ಲ್ಯಾಂಟಿಂಗ್ ಮಾಡ್ಕೋಬೇಕು. ಅದು ಯಾವ ರೀತಿ ಅಂತ ನೋಡ್ತೀನಿ ನೋಡಿ. ನಾನಿಲ್ಲಿ ಎಲ್ಲ ಕವರಿಗೂ ಈ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ ನೋಡಿ. ನಾನು ಸೀಡ್ಸನ್ನು ಹಾಕಿರೋದು ಬೇಕಾದರೆ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ, ಆಮೇಲೆ ನೋಡ್ಕೊಳ್ಳಿ. ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ. ಮತ್ತು ನಾನು ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ ನೋಡಿ. ನೀವು ಅದೇ ರೀತಿ ಪಾಟಿಂಗ್ ಮಿಕ್ಸ್ನ ಮಾಡ್ಕೊಳ್ಳಿ. ಎಲ್ಲ ಗಿಡಗಳಿಗೂ ಅದೇ ರೀತಿ ಪಾಟಿಂಗ್ ಮಿಕ್ಸ್ನ ಮಾಡಿಕೊಂಡು ನಾವು ಗಿಡಗಳನ್ನು ನೆಡ್ಬೋದು. ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಮತ್ತೊಂದು ಸ್ವಲ್ಪ ಗೊಬ್ಬರಗಳನ್ನು ಹಾಕಿ ರಿಪಾಟಿಂಗ್ ಮಾಡಿದ್ರೆ ಆಯಿತು. ಇಲ್ಲಾಂದರೆ ಇದೇ ಪಾಟಿಂಗ್ ಮಿಕ್ಸ್ನ ನೀವು ಎಲ್ಲ ಗಿಡಗಳಿಗೂ ಹಾಕ್ಬೋದು. ನೋಡಿ, ಈ ರೀತಿ ಎಲ್ಲ ಗಿಡಕ್ಕೂ ಚೆನ್ನಾಗಿ ಏರ್ ಬಬಲ್ ಇಲ್ಲದೆ ಇರೋ ಹಾಗೆ ನಾನು ಎಲ್ಲ ಕವರನ್ನು ತುಂಬ್ಕೊಳ್ತೀನಿ. ತುಂಬಿಕೊಂಡು ಆಮೇಲೆ ನಾವು ಗಿಡಗಳನ್ನು ಚೆನ್ನಾಗಿ ನೆಟ್ಕೋಬೇಕು. ಸಸಿಗಳನ್ನು ಕೀಳೋದು ಅಷ್ಟೇ ತುಂಬ ನಿಧಾನವಾಗಿ ನಾವು ಕಿತ್ಕೋಬೇಕು. ಇಲ್ಲಿ ಎಲ್ಲ ಕವರಿಗೂ ಪಾಟಿಂಗ್ ಮಿಕ್ಸ್ನ ಹಾಕಿ ರೆಡಿ ಮಾಡೋ ಅಷ್ಟೊತ್ತಿಗೆ ಇದು ಸ್ವಲ್ಪ ಲೂಸ್ ಆಗಿರುತ್ತೆ ಮಣ್ಣು. ಹಾಗಾಗಿ ನೋಡಿ, ಈ ರೀತಿ ಯಾವುದಾದ್ರೂ ಚೂಪಾದ ಯಾವುದಾದ್ರೂ ಕೋಲು ಅಥವಾ ಯಾವುದಾದ್ರೂ ಒಂದು ಟೂಲ್ಸನ್ನು ತಗೊಂಡು ನೀವು ಈ ರೀತಿ ಕಿತ್ಕೋಬೇಕಾಗತ್ತೆ. ಹಾಗೆ ಎಳಿಲಿಕ್ಕೆ ಹೋಗಬೇಡಿ ಸಸಿನ, ತುಂಬ ಸೂಕ್ಷ್ಮವಾಗಿರುತ್ತೆ ಸಸಿಗಳು. ನೋಡಿ, ಈ ರೀತಿ ಸ್ವಲ್ಪ ಕೆಳಗಡೆಯವರೆಗೂ ಇದನ್ನು ಹಾಕಿ ಎತ್ಕೋಬಿಡಿ. ಚೆನ್ನಾಗಿ ಬೇರು ಸಮೇತ ಮಣ್ಣು ಸಮೇತ ನಾವು ಇದನ್ನು ತೆಕ್ಕೋಬೇಕಾಗತ್ತೆ ಸಸಿಗಳನ್ನು. ನೋಡಿ, ಈ ರೀತಿ ಎಲ್ಲ ಸಸಿಗಳನ್ನು ತೆಕ್ಕೊಂಡು ಒಂದು ಎರಡೆರಡು ಒಟ್ಟೊಟ್ಟಿಗೆ ಎರಡೆರಡು ಸಸಿಗಳನ್ನು ಬೇರೆ ಮಾಡಿಕೊಂಡು ನಾವಿಲ್ಲಿ ನೆಡಬೇಕಾಗತ್ತೆ. ನಾವು ಇದನ್ನು ಸ್ವಲ್ಪ ದೊಡ್ಡ ಆದಮೇಲೆ ರೀಪಾಟಿಂಗ್ ಮಾಡಬೇಕು. ಅದನ್ನು ನಾನು ಪಾಟಲ್ಲಿ ಅಥವಾ ಕವರ್ ಒಳಗಡೆ ಯಾವ ರೀತಿ ಹಾಕ್ತೀನಿ ಅಂತ ಮುಂದೆ ಯಾವುದಾದ್ರೂ ವಿಡಿಯೋದಲ್ಲಿ ಹಾಕ್ತೀನಿ, ಇಲ್ಲ ಅದನ್ನೇ ಬೇರೆ ವಿಡಿಯೋ ಮಾಡ್ತೀನಿ. ನೋಡಿ, ಸ್ವಲ್ಪ ಮಣ್ಣನ್ನು ಗಟ್ಟಿ ಮಾಡಿಕೊಂಡು ಈ ರೀತಿ ಹೋಲ್ಗಳನ್ನು ಮಾಡಿಕೊಂಡು ಆ ಹೋಲ್ ಒಳಗಡೆ ಈ ಸಸಿಯನ್ನು ಇಟ್ಬಿಡಿ. ನಾವು ಈ ಬದನೆ ಗಿಡ ಮತ್ತು ಟೊಮೆಟೊ ಎಲ್ಲ ತುಂಬ ಚಿಕ್ಕದಾಗಿರುತ್ತಲ್ಲ, ಈ ರೀತಿ ನಾವು ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ದೊಡ್ಡ ಆದಮೇಲೆ ಸ್ವಲ್ಪ ಜಾಸ್ತಿ ಹುಟ್ಟುಬಿಟ್ರೆ, ಇದೇ ರೀತಿ ಒತ್ತೊತ್ತಿಗೆ ಹುಟ್ಟುಬಿಟ್ರೆ ಇದೇ ರೀತಿ ನಾವು ಪ್ಲ್ಯಾಂಟಿಂಗನ್ನು ಮಾಡಿಕೊಂಡು ಅದು ಸ್ವಲ್ಪ ದೊಡ್ಡ ಆದಮೇಲೆ ನೆಡ್ಬೋದು. ಇಲ್ಲ ನಾವು ನೆಲಕ್ಕೆ ಇದೇ ರೀತಿ ಸಸಿಗಳನ್ನ ಹಾಕ್ಕೊಂಡ್ರೆ ಹಾಳಾಗ್ಬಿಡತ್ತೆ. ಇದೇ ರೀತಿ ನಾವು ಎಲ್ಲ ಸಸಿಗಳನ್ನು ಪ್ಲ್ಯಾಂಟಿಂಗ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಇದೇ ಪಾಟ್ ಒಳಗಡೆ ಸಸಿ ಹಾಕಿರೋವಂಥ ಪಾಟ್ಗಳಲ್ಲಿ ಬಿಟ್ಟರೆ ಅದಷ್ಟೊಂದು ಚೆನ್ನಾಗಿ ಬರಲ್ಲ, ಆಹಾರ ಸಾಕಾಗಲ್ಲ, ಮತ್ತು ಒತ್ತೊತ್ತು ಆಗಿಬಿಡತ್ತೆ, ಮತ್ತು ಸಸಿ ಉದ್ದಾಗಿ ಬೆಳೆದ್ಬಿಡತ್ತೆ. ಹಾಗಾಗಿ ನಾವು ಈ ರೀತಿ ಕಿತ್ತು ನೆಟ್ಕೊಳ್ಳೋದು ತುಂಬ ಉತ್ತಮ. ನೋಡಿ, ಈ ರೀತಿ ಎಲ್ಲ ಸಸಿಗಳನ್ನು ನಾನು ಕಿತ್ತು ನೆಟ್ಕೋತೀನಿ. ನೋಡಿ, ಇದು ಅಷ್ಟರ್, ನಾವು ಬೀಜದ ಸೇವಂತಿಗೆ ಅಂತ ಕರಿತೀವಿ. ಈಗ ನಾವು ಎಲ್ಲ ರೀತಿಯ ಹೂವಿನ ಗಿಡಗಳನ್ನು ಈಗ ಹಾಕ್ಕೊಂಡ್ರೆ ವಿಂಟರ್ ಅಷ್ಟೊತ್ತಿಗೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ನಾನು ತುಂಬ ವೆರೈಟಿ ಹೂವಿನ ಗಿಡಗಳನ್ನು ಹಾಕಲ್ಲ, ಯಾಕಂದರೆ ಅದನ್ನು ನಾವು ಕೇರ್ ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ. ತುಂಬ ವೆರೈಟಿಗಳನ್ನು ಹಾಕ್ಕೊಂಡ್ರೆ ಒಂದಿಷ್ಟು ವೆರೈಟಿ ನಿತ್ಯ ಪುಷ್ಪ ಮತ್ತು ಆಸ್ಟರ್ ಫ್ಲವರು ಮತ್ತು ಈ ಚೆಂಡು ಹೂವು ಅಂತ ಬರುತ್ತಲ್ಲ ಅದು, ಅಂದರೆ ಗಾರ್ಡನ್ ಚೆಂಡು ಹೂವು, ಅದನ್ನು ಒಂದು 3-4 ವೆರೈಟಿನ ಹಾಕ್ಕೊಳ್ತೀನಿ ಅಷ್ಟೇ.
ಕೆಲವು ನಾವು ಪರ್ಮನೆಂಟ್ ಪ್ಲ್ಯಾಂಟ್ಗಳನ್ನು ಹಾಕ್ಕೊಂಡಾಗ ನಾವು ಅದನ್ನು ಅಷ್ಟೊಂದು ಕೇರ್ ಮಾಡೋ ಅವಶ್ಯಕತೆ ಇರಲ್ಲ. ಇದಾದರೆ ನಾವು 3-3 ತಿಂಗಳಿಗೆ ಅದನ್ನು ಪಾಟನ್ನು ಚೇಂಜ್ ಮಾಡಬೇಕು, ಸಸಿಗಳನ್ನು ಚೇಂಜ್ ಮಾಡಬೇಕು. ಅಂದರೆ ಅದು 3 ತಿಂಗಳಿಗೆ ಅದು ಹೂವಾಗಿ ಮುಗಿದು ಹೋಗ್ಬಿಡತ್ತೆ. ಹಾಗಾಗಿ ನಾವು ಆದಷ್ಟು ಪರ್ಮನೆಂಟ್ ಫ್ಲವರ್ಸ್ಗನ್ನು ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಜಿರೇನಿಯಮ್ಮು, ಪೆಂಟಾಸ್ ಇವೆಲ್ಲ ತುಂಬ ಯಾವಾಗಲೂ ಹೂ ಬಿಡೋವಂಥ ಗಿಡಗಳು. ನಾನು ಅದನ್ನೇ ಹೆಚ್ಚಾಗಿ ಹಾಕ್ಕೊಂಡಿದ್ದೀನಿ. ಹೂವಿನ ಗಿಡಗಳೇ ಹೆಚ್ಚಾಗಿದೆ. ನಾನು ಅಷ್ಟೊಂದು ಶೋ ಪ್ಲ್ಯಾಂಟನ್ನು ಹಾಕ್ಕೊಂಡಿಲ್ಲ. ಇನ್ಮೇಲೆ ಒಂದಷ್ಟು ಶೋ ಪ್ಲ್ಯಾಂಟನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಮಣ್ಣನ್ನು ಗಟ್ಟಿ ಮಾಡಿಕೊಂಡು ಆಮೇಲೆ ಇಟ್ಟರೆ ಒಂದು ಗಿಡನೂ ಸಾಯಲ್ಲ, ಚೆನ್ನಾಗಿ ಬರುತ್ತೆ ಸಸಿಗಳು. ಇದೇ ರೀತಿ ಹಾಕ್ಕೊಳ್ಳಿ ಎಲ್ಲ ಸಸಿಗಳನ್ನು. ಅದು ಮಣ್ಣು ತುಂಬ ಲೂಸಾಗಿತ್ತು, ಹಾಗಾಗಿ ಈ ರೀತಿ ಬಿದ್ದೋಗ್ಬಿಡ್ತು. ಮತ್ತೆ ಆ ಮಣ್ಣನ್ನು ತೆಗೆದು ಸ್ವಲ್ಪ ಗಟ್ಟಿ ಮಾಡಿಕೊಂಡು ನಾನು ನೋಡಿ ಉಂಡೆ ಥರ ಮಾಡಿಕೊಂಡು ನೆಡ್ತೀನಿ. ಆಗ ಗಿಡ ಚೆನ್ನಾಗಿ ಬರುತ್ತೆ, ಸಾಯಲ್ಲ. ನಾವು ಈ ರೀತಿ ನೆಟ್ಟಾಗ ಯಾವುದೇ ಗಿಡ ಆದರೂ ಸಾಯಲ್ಲ. ಸ್ವಲ್ಪ ಉಂಡೆ ಥರ ಮಾಡಿ ಅದನ್ನು ನೆಡಬೇಕು, ಚೆನ್ನಾಗಿ ಬರುತ್ತೆ ಸಸಿಗಳು. ಹಾಗೆ ನೋಡಿ, ಇಲ್ಲಿ ಎಲ್ಲ ಗಿಡಗಳನ್ನು ನಾನು ಸಸಿಗಳನ್ನು ಅದೇ ರೀತಿ ನೆಟ್ಕೊಳ್ತೀನಿ. ಹಾಗೆ ನಾವು ಇದನ್ನು ಮಳೆಯಲ್ಲಿ ಕೂಡ ಇಡಬಾರ್ದು ಮತ್ತು ಬಿಸಿಲಲ್ಲಿ ಕೂಡ ಇಡಬಾರ್ದು, ಸ್ವಲ್ಪ ನೆರಳಲ್ಲಿ ಇಡಬೇಕು. ನಾವು ಒಂದು 4 ದಿವಸ ಅಥವಾ 8 ದಿವಸ ಸ್ವಲ್ಪ ನೆರಳಲ್ಲಿ ಇಡಬೇಕು. ಮಳೆ ನೀರು ತಾಗದೇ ಇರೋ ಹಾಗೆ ಇದನ್ನು ಕಾಪಾಡ್ಕೋಬೇಕು. ಮಳೆ ನೀರು ತಾಗಿದ್ರೆ ಗಿಡ ಹಾಳಾಗ್ಬಿಡತ್ತೆ. ನೋಡಿ, ನಾನು ಇವತ್ತು ನೀರನ್ನು ಹಾಕಿ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ಹಾಕಿದ್ನಲ್ಲ, ಹಾಗಾಗಿ ನೀರನ್ನು ಹಾಕಿ ಮತ್ತೆ ಪ್ರೆಸ್ ಮಾಡ್ತೀನಿ. ನಾವು ನೀರನ್ನು ಹಾಕಿದಾಗ ಮಣ್ಣು ಸ್ವಲ್ಪ ಲೂಸಾಗಿಬಿಡತ್ತೆ. ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮಾಡಿ ಆಮೇಲೆ ನಾವು ಗಿಡನ ಬೇರೆ ಕಡೆ ಇಡಬೇಕು. ನೋಡಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಬೇಕು ಮಣ್ಣನ್ನು. ಆಗ ಅದು ಮಣ್ಣು ಗಟ್ಟಿಯಾಗತ್ತೆ, ಆಗ ಚೆನ್ನಾಗಿ ಬರುತ್ತೆ ಗಿಡಗಳು, ಇಲ್ಲ ಅಂದರೆ ಸತ್ತೋಗ್ಬಿಡತ್ತೆ. ನೋಡಿ, ಈ ರೀತಿ ಮಾಡಿ ನಾವು ಸ್ವಲ್ಪ ಮಣ್ಣು ಕಡಿಮೆ ಇದೆ ಅನ್ನಿಸ್ತು, ಮೇಲೆ ಆಗಿದೆ ಸಸಿ ಅಂತ ಅನ್ನಿಸ್ತು, ಸ್ವಲ್ಪ ಮತ್ತೆ ಮಣ್ಣನ್ನು ಹಾಕಿದ್ದೀನಿ ನಾನು ಅಲ್ಲಿ. ನಾವಿಲ್ಲಿ ಒಂದು ವಾರದ ನಂತರ ಅದನ್ನು ಸ್ವಲ್ಪ ಬಿಸಿಲು ಬರೋ ಜಾಗದಲ್ಲಿ ಇಡಬಹುದು. ಆದರೆ ಮಳೆ ನೀರು ತಾಗದೇ ಇರೋ ಹಾಗೆ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಒಳಗಡೆ ಇಟ್ಟಿದ್ದೀನಿ. ಇದು ನಾನು 8 ದಿವಸ ಆಗಿದೆ ನೋಡಿ, ಸಸಿಗಳೆಲ್ಲ ಕಲರ್ ಚೇಂಜ್ ಆಗಿದೆ ಮತ್ತು ಚೆನ್ನಾಗಿ ಬಂದಿದೆ, ಒಂದು ಸಸಿನೂ ಸತ್ತಿಲ್ಲ. ನಾವು ಈ ರೀತಿ ನೆಟ್ಟಾಗ ಗಿಡಗಳು ಚೆನ್ನಾಗಿ ಬರುತ್ತೆ. ಮುಂದೆ ಇದನ್ನು ರಿಪೋರ್ಟಿಂಗ್ ಮಾಡೋ ವಿಡಿಯೋನೂ ಕೂಡ ಹಾಕ್ತೀನಿ. ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಒಂದು ಲೈಕ್ ಮಾಡಿಬಿಡಿ. Thank you for watching. Bye.